ಮಂಡ್ಯ ಜಿಲ್ಲೆಯ ಮಾಧ್ಯಮದ ಸ್ನೇಹಿತರಿಗೆ ಬಗ್ಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಏನು ಮಳವಳ್ಳಿ ತಾಲೂಕು ಹುಲಿಯೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಸಾಲದ ರೂಪದಲ್ಲಿ ಪಡೆದಿರುವಂತಹ ಹಣಕ್ಕೆ ಮತ್ತು ಅದೇ ಸಂದರ್ಭದಲ್ಲಿ ಅಲ್ಲಿನ ಮೇಲ್ವಿಚಾರಕಿ ಹಾಗೂ ಪ್ರತಿನಿಧಿ ಮತ್ತೆ ಯೋಜನಾಧಿಕಾರಿಗಳ ಒತ್ತಾಯ ಮಾಡಿ ಒಂದು ನೊಂದ ದಲಿತ ಸಮುದಾಯದ ಹೆಣ್ಣು ಮಗಳಿಗೆ ಕಿರುಕುಳ ಮತ್ತೆ ಮಾನಸಿಕವಾಗಿ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆ ಮಹಿಳೆಗೆ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಪ್ರಚೋದನೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣ ಈಗಾಗಲೇ ನಮ್ಗೆಲ್ರಿಗೂ ಗಮನಕ್ಕೆ ಬಂದಿದೆ. ಇದೇ ಸಂದರ್ಭದಲ್ಲಿ ಮಳವಳ್ಳಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆ ನೊಂದ ಮಹಿಳೆಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಕಂಪ್ಲೇಂಟ್ ಮಾಡಿ ಎಫ್ಐಆರ್ ಆಗಿ ಮತ್ತೆ ತಡರಾತ್ರಿವರೆಗೂ ಶವವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಮುಂದೆ ಇಟ್ಟು ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ಪಿ ಅವರು ಕೂಡ ಸ್ಥಳಕ್ಕೆ ಆಗಮಿಸಿ ಧರ್ಮಸ್ಥಳ ಸಂಘದ ಅವ್ರನ್ನ ಕರೆದು ಮಾತಾಡಿ ನೊಂದಿರುವಂತಹ ಮಹಿಳೆಗೆ ಮತ್ತೆ ಪ್ರಾಣಹತ್ಯೆ ಆಗಿರುವಂತಹ ಮಹಿಳೆಗೆ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಂತ ನಿಟ್ಟಿನಲ್ಲಿ ಭರವಸೆ ನೀಡಿದ್ದಾರೆ.
ಬಡ್ಡಿ ಕೊಟ್ಟವರು SKDRDP ಅಲ್ಲ, ಬಡ್ಡಿ ಕಟ್ತಾ ಇರೋದು ಸಂಘ, ಸಂಘದ ಸದಸ್ಯರು. ಅವ್ರಿಗೆ ಎಷ್ಟು ಬಡ್ಡಿ, ಬ್ಯಾಂಕ್ ಯಾವುದು, ಕಮಿಷನ್ ಯಾರು ತಗೋತಾ ಇದ್ದಾರೆ, ಏನು ಗೊತ್ತು? ಅದೆಲ್ಲವೂ ಕೂಡ ಎದರಲ್ಲಿ ಇರ್ತದೆ, ಆ ಏನು ಅಗ್ರಿಮೆಂಟ್ ಕಾಪಿ ಇರ್ತದೆ, ಬ್ಯಾಂಕ್ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಇದುವರೆಗೂ ಕೂಡ ಅದರ ಒಡಂಬಡಿಕೆ ಏನಾಗಿದೆ ಅನ್ನೋದನ್ನ ಯಾವ ಒಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ. ಏನಿದ್ರ ಅರ್ಥ? ಇದು ಪಾರದರ್ಶಕತೆ ಅನ್ನೋ ಒಂದು ಮುದ್ದೆ ಬರ್ತದೆ. ಸುಮಾರಿದೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಇಂಪಾರ್ಟೆಂಟ್ ಇಷ್ಟ ನಾನು ಹೇಳ್ತಾ ಇದ್ದೀನಿ. ಪ್ರತಿ ವಾರ 52 ಲಕ್ಷ ಸದಸ್ಯರಿಂದ ಉಳಿತಾಯ ಹಣವನ್ನು ಕಲೆಕ್ಟ್ ಮಾಡ್ತಾರೆ. ಪ್ರತಿ ವಾರ 52 ಲಕ್ಷ ಜನರಿಂದ 10ರಿಂದ 20 ರೂಪಾಯಿ, ಕೆಲವು ಕಡೆ 50 ರೂಪಾಯಿ ಕೂಡ ತಗೊಳ್ತಾ ಇದ್ದಾರೆ ಉಳಿತಾಯ ಹಣ ಅಂತ ಹೇಳಿ. ಆ ಹಣ ಎಲ್ಲಿ ಜಮಾ ಮಾಡ್ತಾ ಇದ್ದಾರೆ? ನೀವು ಕ್ಯಾಲ್ಕುಲೇಟ್ ಮಾಡಿ, ಅವರೇಜ್ ಬರೀ ನಾನು 10 ರೂಪಾಯಿ ಇದ್ರು ಕೂಡ 52 ಲಕ್ಷ ಇಂಟು 10 ರುಪೀಸ್ 5 ಕೋಟಿ 20 ಲಕ್ಷ ರೂಪಾಯಿ ವಾರಕ್ಕೆ ಬರೀ ಉಳಿತಾಯ ಹಣ. ವಾರಕ್ಕೆ ಉಳಿತಾಯ ಹಣ 5 ಕೋಟಿ 20 ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಈ ಬ್ಯಾಂಕ್ ಖಾತೆಯಲ್ಲಿ ಒಂದು ಮೆನ್ಷನ್ ಇಲ್ಲ. ಮತ್ತೆ ಎಲ್ಲಿ ತಗೊಂಡು ಹೋಗ್ತಾ ಇದ್ರೆ ಅದು 5 ಕೋಟಿ 20 ಪ್ರತಿ ವಾರ? ತಿಂಗಳಿಗೆ 40 ಕೋಟಿ ಮೇಲೆ ಆಯ್ತು, ಸಾರಿ 20 ಕೋಟಿ ಆಯ್ತು, 5 4 20, 20 ಕೋಟಿ ಮೇಲೆ ಆಯ್ತು, 20 ಕೋಟಿ 80 ಲಕ್ಷ ಆಯ್ತು. ನಾನು ಬರೀ 10 ರೂಪಾಯಿ ಹೇಳಿದ್ರೆ 20 ರೂಪಾಯಿ ಕಟ್ಟದವರು ಇದ್ದಾರೆ, 50 ರೂಪಾಯಿ ಕಟ್ಟದವರು ಇದ್ದಾರೆ. ಹಾಗಿದ್ರೆ ಒಂದು ತಿಂಗಳಿಗೆ 20 ಕೋಟಿ 80 ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತೆ ಕ್ಯಾಶ್ ರೂಪದಲ್ಲಿ ತಗೊಳ್ತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ?
ಉಳಿತಾಯ ಹಣ ಕೊಡಿ, ಉಳಿತಾಯ ಹಣ ಕೊಡಿ ಅಂತ ಹೇಳಿ ಇವ್ರು ಕೊಡೋದೇ ಇಲ್ಲ. ಯಾವಾಗ 5 ವರ್ಷಕ್ಕೊಂದ್ಸರಿ ಸಿದ್ದರಾಮಯ್ಯ ಕರೆಸಿದೆ, ನಿರ್ಮಲಾ ಸೀತಾರಾಮನ್ ಕರೆಸಿ ನಾನು ಕಾರ್ಯಕ್ರಮ ಮಾಡಿಕೊಟ್ಟೆ. ಉಳಿತಾಯ ಹಣ ಫಲಾನುಭವಿಗಳಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಕೊಡಬೇಕು. 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಕೊಡೋದಲ್ಲ. ಇದುವರೆಗೂ ಕೂಡ ಇದು ಸಾರ್ವಜನಿಕ ವಂಚನೆ ಅಲ್ವಾ ಇದು? ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ ಅವ್ರು ಹಂಗ ಉಳಿತಾಯ ಹಣ ಆಸ್ ಎ ಟ್ರಸ್ಟ್ ಅವ್ರು ತಗೊಳ್ಳೋ ಹಂಗೇನೆ ಇಲ್ಲ. ತಗೊಂಡ್ರೆ ಉಳಿತಾಯ ಹಣ ಆ ಸಂಘದ ಅಕೌಂಟ್ ಜಮೆ ಆಗ್ಬೇಕು. SKDRDP ಅಲ್ಲ, SKDRDP agent, commission agent. Commission agent ತನ್ನ ಅಕೌಂಟ್ ಅಲ್ಲಿ ಉಳಿತಾಯ ಹಣ ಹಾಕೊಳ್ಳೋದು ಬರುವುದಿಲ್ಲ. ಇದು ನಿಯಮ ಬಾಹಿರ, ಅಗೇನ್ಸ್ಟ್ RBI guidelines. ಯಾಕೆ ನೀವು ಹಂಗ್ ಮಾಡ್ತಾ ಇದ್ರಿ? ಇನ್ಶೂರೆನ್ಸ್, ಗ್ರೂಪ್ ಇನ್ಶೂರೆನ್ಸ್ ಮಾಡ್ತಿದೀವಿ ನಾವು. ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ, ಮಹಿಳೆ ಆತ್ಮಹತ್ಯೆ ಮಾಡ್ತಿದ್ದಾರೆ. ಇನ್ಶೂರೆನ್ಸ್ ಇವರಿಗೆ ನಾವು ಗ್ರೂಪ್ ಇನ್ಶೂರೆನ್ಸ್ ಮಾಡಿದೀವಿ ಅಂತ ಹೇಳ್ತಾರೆ. ಇದುವರೆಗೂ ಕೂಡ ಯಾರಿಗೂ ಕೂಡ ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ. ನಾನು ಇನ್ಶೂರೆನ್ಸ್ ವಿಮೆ ಮಾಡ್ತೀನಿ ಅಂತ ನನಗೆ ಒರಿಜಿನಲ್ ಬಾಂಡ್ ಬೇಕೋ ಬೇಡ? ಸುಮಾರು ಜನರಿಗೆ ಇನ್ಶೂರೆನ್ಸ್ ಬಾಂಡೇ ಕೊಟ್ಟಿಲ್ಲ, ಪಾಲಿಸಿ ನಂಬರ್ ಕೂಡ ಗೊತ್ತಿಲ್ಲ. ಯಾರು ಬುದ್ಧಿವಂತರಿದ್ದಾರೆ, ಯಾರ ಹತ್ರ ಪೆನ್ನು ಪೇಪರ್ ಇದೆ, ಜಗಳ ಮಾಡ್ತಾರೆ, ಅವ್ರಿಗಿಷ್ಟೇ ಬಾಂಡ್ ಕೊಟ್ಟಿದ್ದಾರೆ, ಉಳಿದವ್ರಿಗೆ ಯಾರು ಕೊಟ್ಟಿಲ್ಲ. ಗ್ರೂಪ್ ಇನ್ಶೂರೆನ್ಸ್ ಆದಾಗ ನೋಡಿ, ಒಂದು ಸಂಘ ಮಂಡ್ಯದಲ್ಲಿ ಕಿರ್ಗಾವನಲ್ಲಿ ಒಂದು ಸಂಘ ಇದೆ. ಆ ಸಂಘದ ಸದಸ್ಯರಲ್ಲಿನೇ ಗ್ರೂಪ್ ಇನ್ಶೂರೆನ್ಸ್ ಅದರಲ್ಲಿ SBI ನಲ್ಲಿ ಇದೆ, ಬಾಂಡ್ ಪೇಪರ್ ನಲ್ಲಿನೇ ಇದೆ. ಏನಂತ ಹೇಳಿದ್ರೆ, ಗ್ರೂಪ್ ಫಲಾನುಭವಿಗಳ ಗಮನಕ್ಕೆ ಬರುವುದಿಲ್ಲ. ಯಾಕೆ SKDRDP group master ಆಗ್ತಾರೆ? ಅವ್ರ ಗ್ರೂಪ್ ಸದಸ್ಯರು SKDRDP ಯೋಜನಾಧಿಕಾರಿಗಳು ಗ್ರೂಪ್ ಸದಸ್ಯರು 10 ಜನ, ಊರಿನ ಕಿರ್ಗಾವ್ ಗ್ರಾಮದ ಒಂದು 10 ಜನ ಇರ್ತಾರಲ್ಲ, ಅದರಲ್ಲಿ ಗ್ರೂಪ್ ಮಾಸ್ಟರ್ ಮಾಡಬೇಕು. ಮಾಡಲೇ ಇಲ್ಲ. ದಾಖಲೆ ಇದೆ ನನ್ನ ಹತ್ರ, ಯಾರಿಗೆ ಬೇಕಿದ್ರೆ ನಾನು ಕಳಿಸ್ಕೊಡ್ತೇನೆ, ಅಧ್ಯಕ್ಷ ಕಳಿಸ್ಕೊಡ್ತೇನೆ, ತಾವು ನೋಡ್ಬೋದು. Group master SKDRDP SBI life insurance ನಲ್ಲಿ ಹಾಕಿದ್ದಾರೆ. ಹಗರಣ ಅಲ್ವಾ ಇದು? ವಂಚನೆ ಅಲ್ವಾ ಇದು? ಹೌದು, ಗ್ರೂಪ್ ಮಾಸ್ಟರ್ ಅಲ್ಲಿ ಈಗ ಇವರೇ ಹೇಳ್ತಾ ಇದ್ದಾರೆ, ನಾವು ಸ್ವಸಹಾಯ ಗುಂಪು ಅಂತ, ನಾವು CC ಖಾತೆ ಓಪನ್ ಮಾಡಿದ್ದೀವಿ. ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕಾಗುತ್ತೆ. ನಾನು ಆಗಕ್ಕಾಗಲ್ಲ, ನೀವು ಆಗಕ್ಕಾಗಲ್ಲ, ಔಟ್ಸೈಡರ್ ಆಗಕ್ಕಾಗಲ್ಲ.
ಪ್ರತಿನಿಧಿಗಳು ಅಂತ ಮಾಡಿರ್ತಾರೆ, ಒಂದು ಮತ್ತು ಎರಡು ಪ್ರತಿನಿಧಿ.
ಹೌದು ಹೌದು
ಅವರ ಹೆಸರಿನಲ್ಲಿ ಅಕೌಂಟ್ ಅವ್ರಿಗೆ ಅದು ಅಕೌಂಟ್ ಅಲ್ಲಿ ಅವರೇ ಮಾಡ್ತಾರೆ.
ಹಾ ಹೌದು
ಯಾರೋ ಪ್ರತಿನಿಧಿ ಕಲೆಕ್ಷನ್ ಮಾಡಿ
ಹೌದು. ಸರ್, ಗ್ರೂಪ್ ಅಂತ ಹೇಳಿದ್ರೆ ಆ ಗುಂಪಿನಲ್ಲಿ 10 ಜನ ಸದಸ್ಯರು ಇರ್ತಾರಲ್ಲ, ಅವರು ಗ್ರೂಪ್ ಮಾಸ್ಟರ್ ಆಗುತ್ತೆ.
ಈ ಪ್ರತಿನಿಧಿಗಳು ಅಂತ ಹೇಳಿ ಕೊಟ್ಟಿರ್ತಾರೆ, ಇಬ್ಬರು ಪ್ರತಿನಿಧಿಗಳು, ಒಂದು ಎರಡು.
ಸೇವಾ ಪ್ರತಿನಿಧಿಗಳು. ಹಾ,
ಆ ಪ್ರತಿನಿಧಿಗಳಿಗೆ ಆ ಗ್ರೂಪ್ ಮಾಸ್ಟರ್ ಬರೋದಿಲ್ಲ.
ಬರೋದಿಲ್ಲ, ಬರೋದಿಲ್ಲ, ಬರೋದಿಲ್ಲ. ಈಗ ಒಂದು ಗಾರ್ಮೆಂಟ್ ಗ್ರೂಪ್ ಇನ್ಶೂರೆನ್ಸ್ ಎಲ್ಲಿ ಮಾಡ್ತಾರೆ? ಆಕ್ಚುಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು ಕೂಡ ತಪ್ಪು. ಒಂದು ಫ್ಯಾಕ್ಟರಿ ಇತ್ತಂತ ಹೇಳಿದ್ರೆ, ಒಂದು ಕಾಮನ್ ಪ್ಲಾಟ್ಫಾರ್ಮ್ ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಫ್ಯಾಮಿಲಿ ಇತ್ತಂತ ಹೇಳಿದ್ರೆ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು. ಇದರಲ್ಲಿ ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ.
ಎಲ್ಲರೂ ಇದ್ದಾರೆ. ಗ್ರೂಪ್ ಇನ್ಶೂರೆನ್ಸ್ ಬರೋದು ಒಬ್ಬೊಬ್ಬರ ಆರ್ಥಿಕ ಚಟುವಟಿಕೆ ಬೇರೆ ಬೇರೆ ಇರ್ತದೆ. ಗ್ರೂಪ್ ಇನ್ಶೂರೆನ್ಸ್ ಮಾಡೋದೇ ಬರೋದಿಲ್ಲ. ಆನಂತರ ಗ್ರೂಪ್ ಇನ್ಶೂರೆನ್ಸ್ ಮಾಡಿದಾರಲ್ಲ, ನಾನು ಯಾಕೆ ಅದು ಕಾರಣ ಕೂಡ ಹೇಳ್ತಾ ಇದ್ದೀನಿ. ಇವ್ರು ಯಾಕೆ SKDRDP group master ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ವೆಬ್ಸೈಟ್ ಅಲ್ಲಿ ನೋಡಿ, SBI life insurance starting 40% commission ಬರ್ತಾ ಇದೆ. 40% ಕಮಿಷನ್ ಅದು ಗ್ರೂಪ್ ಸದಸ್ಯರಿಗೆ ಹೋಗ್ಬೇಕಲ್ಲ, ಏನಿಲ್ಲ, SKDRDP ಹೊಡ್ಕೋತಾ ಇದ್ದಾರೆ.
20 ವರ್ಷದಿಂದ ಯಾಕೆ?
ಅಲ್ಲ, right question sir, right question. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಅಯ್ಯೋ ಧರ್ಮಸ್ಥಳ ನಂಬಿಕೆ, ಧಾರ್ಮಿಕ ನಂಬಿಕೆ. ಇವರು ಪ್ರತಿ ಇದರಲ್ಲಿ ಏನ್ ಹೇಳ್ತಾರೆ, ಮೇಲೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಬಂದ್ಬಿಡ್ತಾರೆ. ಪ್ರಶ್ನೆ ಮಾಡಿದ್ರೆ ನೀನ್ ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡ್ತೀಯ ಅಂತ ಅವ್ರನ್ನ ಟಾರ್ಗೆಟ್ ಮಾಡಿ ಕೇಳೋರು ಇದ್ದಾರೆ.
ಅಲ್ಲಲ್ಲ, ನೀವು ಪ್ರಶ್ನೆ ಜನರಿಗೆ ಗೊತ್ತಿರಲ್ಲ. ಜನರು ಕೂಡ ನಮ್ಮ ಜನರು ಹೆಂಗೆ ಅಂದ್ರೆ ಭಾವನೆಗಳ ಮೇಲೆ ಎಲ್ಲ ವ್ಯವಹಾರಗಳು ಅದೇ ತರ. ಧರ್ಮಸ್ಥಳ ಅಂದ್ರೆ ನೀವು ಹೇಳ್ದಂಗೆ ವ್ಯಕ್ತಿ ಸಭೆಗಳಲ್ಲಿ ನೋಡಿ, ಮಿನಿಸ್ಟ್ರು ಧರ್ಮಸ್ಥಳ ಸಂಸ್ಥೆ ಕೂಡ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಕರೆಕ್ಟ್.
ಆ ಯಾವುದು ವೆಹಿಕಲ್ಗಳು ಮಾಡಿದ್ದಾರೆ, ರೈತರಿಗೆ ಕೊಡುವಂತ ವೆಹಿಕಲ್ಗಳು ಬಾಡಿಗೆ ನಿರ್ವಹಣೆ ಮಾಡೋದ್ರಲ್ಲಿ ಅವ್ರು ಮಾಡ್ತಾರೆ ಖುಷಿ ಅಂತ.
ಖುಷಿ ಅಂತ ತಗೊಂಡು
ಅದನ್ನ ಆ ತರದ ಒಂದು ಭಾವನೆ ಎಲ್ಲ ಕಡೆ ಇದೆ. ಇದು ಮೊದಲೇ ಯಾಕೆ ಮಾಡಿಲ್ಲ ಈ ತರದ ಅವೇರ್ನೆಸ್?
ಈಗ ನಮ್ ಗಮನಕ್ಕೂ ಈಗ ಬಂದಿದೆ. ಒಂದು ವರ್ಷದಿಂದ ಏನು ಸೌಜನ್ಯ ಹೋರಾಟ ಜಾಸ್ತಿ ಆಯ್ತು. ಸೌಜನ್ಯ ಹೋರಾಟ ಮಾಡ್ತಾ ಮಾಡ್ತಾ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವೇರ್ನೆಸ್ ಬಂತು ಇದ್ರ ಬಗ್ಗೆ, ನಮಗ್ ಮೋಸ ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ನಮ್ ಗಮನ ತಗೊಂಡು ಬಂದ್ರು. ಅಲ್ಲಿನೂ ಕೂಡ
20 ವರ್ಷದಿಂದ ಆಗ್ತಾ ಇರುತ್ತೆ ಅಂತ ನೀವೇ ಹೇಳ್ತಾರೆ. ಈಗ ಒಂದು ವರ್ಷದಿಂದ ಆಗ್ತದೆ ಹೇಗೆ ಸರ್?
ಅಲ್ಲ ನೋಡಿ, ಹೌದು, ಹಾ,
20 ವರ್ಷದಿಂದ ಅವರು ವ್ಯವಹಾರ ಮಾಡ್ತಾರೆ, ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ, ಅದು ಎಲ್ಲರಿಗೂ ಗೊತ್ತಿದೆ. ನೀವು ಈಗ ಒಂದು ವರ್ಷದಲ್ಲಿ ಗಮನ ಕೊಟ್ಕೊಂಡು ಹೇಗೆ?
ಅಲ್ಲ ಅಲ್ಲಿ ನೋಡಿ, ಇವು ಒಂದೇ ಸರಿ ಗೊತ್ತಾಗೋದಿಲ್ಲ. ಫಸ್ಟ್ ಏನಂತ ಹೇಳಿದ್ರೆ ಈ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಶೀಲ್ಡ್ ಅಂತ ಯೂಸ್ ಮಾಡ್ಕೋತಾ ಇದ್ದಾರೆ. ಪ್ರಶ್ನೆ ಮಾಡೋದು ಈಗ ಬಂದಿದೆ. ಸೌಜನ್ಯ ಹೋರಾಟ ಪ್ರಾರಂಭ ಆದ ಮೇಲೆ ಜನರಿಗೆ ಇವರನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಬಂದಿದೆ.
ಸರ್, ನಿಮಿಷ.
ಎಲ್ಲರಿಗೂ ಕೂಡ ಗೊತ್ತಿತ್ತದು.
ಸೌಜನ್ಯ ಪ್ರಕರಣ ನಿಜಕ್ಕೂ ವಿಷಾದನೀಯ, ಅದು ಸಪರೇಟ್, ಅದಕ್ಕೂ ಇದಕ್ಕೂ ತಾಳೆ ಇಲ್ಲ. ಯಾಕೆ ಅಂತಂತಂದ್ರೆ ಸೌಜನ್ಯ ಪ್ರಕರಣ ವಿಚಾರವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ, ಅದು ಸ್ವಾಗತಾರ್ಹ. ನೀವು ಅದು ಯಾವ ವಿಚಾರ ಯಾವ ಬೇಸ್ ಮೇಲೆ ಮಾಡ್ತಾ ಇದ್ರಿ, ಓಕೆ. ಆದ್ರೆ ಈಗ ಸಂಘದ ವಿಚಾರದಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ, ಈಗ ನಿಮ್ಮ ಸ್ವಸಹಾಯ ಸಂಘದಲ್ಲಿ ಅನ್ಯಾಯ ಆಗಿದೆ ಅಂತ, ಈಗ ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರದ್ದು ಸಾಲ ಬಾಕಿ ಇತ್ತಾ? ಅವ್ರು ಮಾಡಿದ ಸಾಲ ಬಾಕಿ ಇತ್ತಾ?
ಬಾಕಿದವ್ರು ಹೇಳ್ತಾರೆ ಇಲ್ಲಿ.
ಹೇಳಿ, ಅದನ್ನ ಹೇಳಿ. ಅವ್ರದ್ದು ಸಾಲ ಬಾಕಿ ಇತ್ತಾ? ಜೊತೆಗೆ ಅವ್ರ ಕಂತು ಕಟ್ಟಿರ್ಲಿಲ್ವಾ? ಕಂತಿದ್ರೆ ಡ್ಯೂ ಉಳ್ಸ್ಕೊಂಡಿದ್ರಾ?
ಸರ್, ಕಂತು ಕಟ್ಟೋ ಅವಶ್ಯಕತೆನೇ ಇಲ್ಲ, ಅಕ್ರಮ ಇದು.
ಇಲ್ಲ, ಒಂದ್ ನಿಮಿಷ ಹೇಳಿ, ನಾನ್ ಕೇಳ್ತಾ ಇರೋದು ನಿಮ್ಗೆ ಸರ್, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ ಕೇಳಿ, ಅದನ್ನ ಕೇಳುವ.
ವಾರದ ಬಡ್ಡಿ ಕಟ್ಟಬೇಕು ಅಂತ ಯಾವ ನಿಯಮದಲ್ಲಿದೆ ಹೇಳಿ?
ಈಗ ನೀವ್ ಹೇಳಿದ ಪ್ರಶ್ನೆನೇ ನಾನು ಕೇಳ್ತಾ ಇರೋದು. ಅವ್ರದ್ದು ಸಾಲ ಬಡ್ಡಿ ಸಾಲ ಕಟ್ಟಿರ್ಲಿಲ್ಲ ಅಂತ ಹೇಳಿದ್ರಿ ನೀವು, ಅದಕ್ಕೆ ಕಿರುಕುಳ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ಸಾಲ ಎಷ್ಟು ಪೆಂಡಿಂಗ್ ಇತ್ತು? ಆ ಸಾಲ ಪೆಂಡಿಂಗ್ ಇರೋದಕ್ಕೆ ದಾಖಲಾತಿ ಏನಿದೆ? ಕಿರುಕುಳ ಕೊಟ್ಟವ್ರು ಯಾರು? ಯಾವ ರೀತಿ ಕೊಟ್ರು ಅವ್ರು ಕಿರುಕುಳ?
ಕರೆಕ್ಟ್ ಸರ್. ಈಗ ನೀವು ದಾಖಲಾತಿ ಎಲ್ಲಿದೆ ಅಂತ ಹೇಳಿದ್ರಲ್ಲ, ಅವ್ರು ಕೊಟ್ಟರೆ ಇರ್ಬೇಕಲ್ಲ ದಾಖಲಾತಿ. ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದೆ, ಇದುವರೆಗೂ ಕೂಡ ಧರ್ಮ ಈ ಸಂಘದ ಒಂದೇ ಒಂದು ಪ್ರತಿ ಕೊಟ್ಟಿಲ್ಲ. ಆನಂತರ ಇವರು ಮಾಸಿಕ ವರದಿಯನ್ನು ಕೊಡ್ತಾರಲ್ಲ, ಯಾವುದಕ್ಕೂ ಸಹ ಸೀಲ್ ಅಂಡ್ ಸಿಗ್ನೇಚರ್ ಹಾಕಿ ಕೊಟ್ಟಿಲ್ಲ ಇವರು.
ತಪ್ಪು ತಿಳುವಳಿಕೆ ನಿಮ್ದು.
ದಾಖಲೆ ನಾವು ಕೊಟ್ಟರೆ ಇರ್ತದೆ, ಕೊಡ್ಲಿಲ್ಲ ಅಂದ್ರೆ ಏನ್ ದಾಖಲೆ
ಅಲ್ಲ ಸರ್, ನಿಮ್ದು ತಪ್ಪು ತಿಳುವಳಿಕೆ. ಆ ಯಜಮಾನರು ಗೊತ್ತಿರ್ಬೇಕು. ಪ್ರತಿ ಸಂಘದಲ್ಲೂ ಕೂಡ ಏನ್ ಅವ್ರ ಊರಲ್ಲಿ ಗುಂಪುಗಳು ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೊಂದು ಲೆಡ್ಜರ್ ಮೇಂಟೈನ್ ಮಾಡ್ತಾರೆ ಪ್ರತಿಯೊಬ್ರು.
ಎಲ್ಲಿದೆ?
ಒಂದ್ ನಿಮಿಷ, ನಾನು ನೋಡಿ, ನಾನು ಕಣ್ಣಲ್ಲಿ ನೋಡಿರೋದ್ರಿಂದ ಹೇಳ್ತಾ ಇರೋದು. ಸಂಘಗಳದ್ದು ಲೆಡ್ಜರ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಸಾಲ ಅಂತ ತಗೊಂಡಾಗ ಆ ಸಾಲದ ತಿರುವಳಿ ಕಂತು ಯಾವ ರೀತಿ ಹೋಗುತ್ತೆ, ವಾರದಲ್ಲ 15 ದಿವಸಕ್ಕೊಮ್ಮೆನ ತಿಂಗಳಿಗೊಮ್ಮೆ ಅನ್ನೋದನ್ನ ಚಾರ್ಟ್ ನ ವಿತ್ ಅವರ ಯಾರು ನಾಮಿನಿ ಆಗಿರ್ತಾರೆ, ಗಂಡ ಆಗಿರೋ ಗಂಡ, ಮಗ ಆಗಿರೋ ಮಗ, ಅವರ ಫೋಟೋ ಸಹಿತ ಅವ್ರಿಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ.
ಸರ್, ವಾರನ 15 ದಿನಕ್ಕೆನ ಅಂತಲ್ಲ, ಕಂಪಲ್ಸರಿ ವಾರಕ್ಕಂತಾನೆ ಮಾಡಿರೋದ್ರಿಂದಲೇ ಈ ಸಮಸ್ಯೆ ಆಗ್ತಾ ಇರೋದು.
ಅಲ್ಲಲ್ಲ, ನೀವೇ ಪ್ರಾರಂಭದಲ್ಲಿ ಹೇಳಿ, ಪ್ರಾರಂಭದಲ್ಲಿ ನೀವೇ ಹೇಳಿದ ಪ್ರಶ್ನೆ ಏನಂತ, ಇವ್ರು ಯಾರಿಗೂ ಕೂಡ ಯಾವುದೇ ದಾಖಲಾತಿಗಳು ಕೊಡಲ್ಲ ಅಂತ.
It is not a choice.
ಆ ದಾಖಲಾತಿ ಕೊಟ್ಟಿರೋದು ನಾವು ಕಣ್ಣಾರೆ ನೋಡಿದೀವಿ. ನಮ್ಮ ಹತ್ರ ಒಂದಷ್ಟು ಡಾಕ್ಯುಮೆಂಟ್ ಇದೆ. ಅವ್ರ ಆತ್ಮಹತ್ಯೆ ಆದ ನಂತರ ನಾವು ಕೂಡ ಮಾಧ್ಯಮದವರಾಗಿ ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ವಿ. ಆದ್ರೆ ಅವರು ಯಾವುದು ಕೂಡ ಸುದ್ದಿ ಇಲ್ಲ ಅವ್ರದ್ದು, ಎಲ್ಲ ಝೀರೋ ಇದೆ.
ಸರ್, ಅದು ದಾಖಲೆ ಇದೆಯಲ್ಲ, ಯಾರು ಕೊಟ್ಟಿ ಸರ್ ಅದು ದಾಖಲೆ?
ನಾವಲ್ಲಿ ಈಗ ಈಗ ಸುದ್ದಿ ಬಂತು, ಸುದ್ದಿ ಬಂದಾಗ ನಾವು ಧರ್ಮಸ್ಥಳ
ಅಲ್ಲ ಹೌದು, ಬಟ್ ಅದು ಬ್ಯಾಂಕಿನ ಇಶ್ಯೂ ಆಗಿದ್ದ
ಸಂಘದವ್ರದ್ದು ತಗೊಂಡಿರೋದು ನಾವು.
ಸರ್.
ಸರ್, ಈಗ ನೀವು ಪ್ರಶ್ನೆ ಮಾಡ್ತಾ ಇರೋದು ಧರ್ಮಸ್ಥಳ ಸಂಘನ, ನಾವು ಧರ್ಮಸ್ಥಳ ಸಂಘದವ್ರನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ.
ಯಾರು ಇಲ್ಲಿಂದ ನೋಡಿ ಸರ್, ಅಲ್ಲ ನೀವು ಅಲ್ಲೇನೆ ನಿಮ್ಗೆ ಕನ್ಫ್ಯೂಷನ್ ಇದೆ, ನಿಮ್ಗೆ ಕ್ಲಾರಿಟಿ ಇಲ್ಲ.
ಒಂದ್ ನಿಮಿಷ ಕೇಳಿ ಪೂರ್ತಿ. ನಿಮ್ಮ ಪ್ರಶ್ನೆನೇ ಸರ್, ಕೇಳಿ ಹೇಳ್ತೀನಿ.
ನಿಮ್ಗೆ ಧರ್ಮಸ್ಥಳ ಸಂಘ ಅಂದ್ರೆ SKDRDP ಸ್ವಸಹಾಯ ಗುಂಪು ಹೇಳಿ.
ಸ್ವಸಹಾಯ ಗುಂಪು, ಸ್ವಸಹಾಯ ಗುಂಪು
ಸ್ವಸಹಾಯ ಗುಂಪು ಧರ್ಮಸ್ಥಳಕ್ಕೂ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಸರ್, ಒಂದ್ ನಿಮಿಷ, ಮೋಸ ಆಗಿದ್ದು ಅಲ್ಲಿ ಅಂತಲ್ಲ, ಅದು ಇಂಟರ್ನಲ್ ವಿಚಾರ.
ಮೋಸ ಆಗಿದ್ದೇ ಅಲ್ಲಿ.
ಅದು ನೀವು ಅದನ್ನ ಕೇಳಿ, ಒಂದ್ ನಿಮಿಷ, ಸಾಲ ಕೊಟ್ಟಿರೋ ವಿಚಾರನೇ ನಮ್ಗೆ ಬೇಕಾಗಿದೆ ಅಂತಂದ್ರೆ, ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು, ನೀವ್ ಹೇಳ್ತಾರೆ ಆರೋಪ ಮಾಡ್ತಾರೆ ಏನಕ್ಕೆ ಧರ್ಮಸ್ಥಳ ಸಂಘದ ಸಾಲ ತೀರ್ತಿರ್ಲಿಲ್ಲ, ಕಂತು ಬಾಕಿ ಇತ್ತು, ಕಿತ್ಕೊಂಡ್ ಕೊಟ್ರು ಸತ್ರು ಅಂತ.
ಇನ್ನೊಂದಲ್ಲ, ಸಾರ್ವಜನಿಕ ವಿಚಾರ ಇದು, ಸಾರ್ವಜನಿಕ ವಿಚಾರ. ಹೌದು.
ಈಗ ಅದೇ ಸಂಘದವ್ರು ದಾಖಲಾತಿ ಕೊಟ್ಟವ್ರೆ.
ಏನಾಗ್ತಿದೆ ಅದು ಬ್ಯಾಂಕಿಂದ?
ಏನಂದ್ರೆ ಸರ್, ಸಂಘದವ್ರು ಕೊಟ್ಟಿರೋದು ಇದು.
ಅದು ಸಂಘದ ನಮ್ಗೆ ಬೇಡ ಸರ್.
ಸರ್, ಸಂಘದ ಬೇಡ ಅಂತ ಹೆಂಗ್ ಹೇಳ್ತೀರಿ ನೀವು?
CC account ಹೌದು, ಬ್ಯಾಂಕ್ ಇಂದ ಕೊಟ್ಟಿದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಸರ್, ಅವರು ಸಾಲ ತಗೊಂಡಿದ್ದಾರೆ ಸರ್. ಇಲ್ಲ
ನಾನು ಹೇಳ್ತಾ ಇಲ್ಲ, ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಸರ್, ವೀರೇಂದ್ರ ಹೆಗ್ಗಡೆಯವರು
ಸರ್, ವೀರೇಂದ್ರ ಹೆಗ್ಗಡೆ ಬೇಡ ಇಲ್ಲ ನಮ್ಗೆ.
ಮತ್ತೆ ಯಾಕೆ ಬೇಡ?
ಸಾರ್ವಜನಿಕವಾಗಿ ಅಲ್ಲ,
ಯಾಕೆ ಅಂತ ನೀವು ಸಂಘದ ವಿಚಾರ ಮಾತಾಡ್ತಾ ಇರೋದು ನೀವು.
ಸಂಘದ ಓನರ್ ಯಾರು ಹಾಗಿದ್ರೆ?
ಸರ್, ಒಂದ್ ಸೆಕೆಂಡ್. ಸಾಲ ಕೊಟ್ಟಿಲ್ಲ ಅಂದ್ರೆ ಪ್ರತಿನಿಧಿ ಯಾವ ಕರ್ಕೊಬೇಕು?
ಕೊಟ್ಟಿಲ್ಲ ಅಲ್ಲ, ತಗೊಂಡಿದ್ದಾರೆ.
ಒಂದ್ ನಿಮಿಷ ಇವ್ರೆ, ಸಾಲ ಎಲ್ಲಿ ತಗೊಂಡವ್ರೆ? ಒಂದ್ ನಿಮಿಷ ಇರು. ಸಾಲ ಎಲ್ಲಿ ತಗೊಂಡವ್ರೆ ಹೇಳಿದ್ದು ಸರ್?
ನಾನು ಉತ್ತರ ಕೊಡ್ತೀನಿ, ನಾನು ಉತ್ತರ ಕೊಡ್ತೀನಿ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸಾಲ ತಗೊಂಡ್ಮೇಲೆ ಕಟ್ಟಬೇಕು, ಕರೆಕ್ಟ್, ಕಟ್ಟಲೇಬೇಕು.
ಸಾಲ ಎಲ್ಲಿ ಪಡ್ತಾರೆ ಸರ್ ಅವರು?
ಅದು ಖಂಡಿತ ಸರ್, ಅದು ಅಲ್ಲ, ಒಂದೊಂದೇ ಹೇಳ್ತೇನೆ.
ಬ್ಯಾಂಕ್ ಅಲ್ಲಿ ಪಡ್ತಾರೆ ಅಲ್ಲ, ಅದು ಹೇಳ್ಬೇಕು ನೀವು.
ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಸಾಲಕ್ಕೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಅಂತ ಇರೋದು ಬೇಡವಾ?
ಖಂಡಿತ ಇದೆ.
ಇದೆ.
ಸಾಲ ಅದರದ್ದು ರೇಟ್ ಆಫ್ ಇಂಟ್ರೆಸ್ಟ್ ಡಿಸೈಡ್ ಮಾಡೋದು ಬ್ಯಾಂಕ್ ಡಿಸೈಡ್ ಮಾಡುತ್ತೆ. ಪ್ರತಿ ಬ್ಯಾಂಕಿಗೂ ಕೂಡ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಕರ್ನಾಟಕ ಬ್ಯಾಂಕಿಗೆ, SBIಗೆ, ಆ ನಂತರ ಗ್ರಾಮೀಣ ಬ್ಯಾಂಕಿಗೆ, ಎಲ್ಲದಕ್ಕೂ, ಬ್ಯಾಂಕ್ ಆಫ್ ಬರೋಡಾಗೆ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಬ್ಯಾಂಕ್ ಡಿಸೈಡ್ ಮಾಡಬೇಕು. ಮತ್ತು ನೀವು ಹೇಳಿದ ಕಂತು ಅಂತ, ಕಂತಿನ ಅವಧಿನೂ ಕೂಡ ಬ್ಯಾಂಕ್ ಡಿಸೈಡ್ ಮಾಡುತ್ತೆ, ಏಜೆಂಟ್ ಅಲ್ಲ, ಬಿಸಿ ಏಜೆಂಟ್ ಅಲ್ಲ. ಇನ್ನೊಂದು ತಮ್ಮ ಗಮನಕ್ಕೆ ನೀವು ತುಂಬಾ ಒಳ್ಳೆ ಮಾತು ಹೇಳಿದೆ, ಯಾವುದು ಧರ್ಮಸ್ಥಳ ಸಂಘ ಅಂದ್ರೆ ಯಾವುದು ಅಂದ್ರೆ ಸ್ವಸಹಾಯ ಸಂಘ ಅಂತ ಹೇಳ್ತಾರೆ. ಇಲ್ಲಿ
ಕೇಳಿ ನೀವು.
ಬಡವರಿಗೆ ಬೇಕಾದಾಗ ಯಾವ ಬ್ಯಾಂಕು ಸಾಲ ಕೊಡಲ್ಲ.
ಕೊಡಲ್ಲ.
ನಿಮ್ಮ IT ಕೊಡಿ ಅಂತಾರೆ, ನೀವು ಇದು ಕೊಡಿ ಅಂತಾರೆ.
IT ಇರಲ್ಲ.
ನೀವು ಸರ್ ಅಲ್ಲೇ ತಪ್ಪು ನೋಡಿ, ನೀವು ವಿದ್ಯಾವಂತರಾಗಿ ನೀವೇ ಈ ತರ ಮಾತಾಡಬೇಡಿ.
ಹೇಳಿ ಹೇಳಿ.
ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕೇಳಿ ಸರ್, ಇಲ್ಲಿ ಕೇಳಿ, ಇಲ್ಲಿ ಆ ವಿಷಯಕ್ಕೇನೆ ಬರ್ತಾ ಇದ್ದೀನಿ, ಆ ವಿಷಯಕ್ಕೆ ಬರ್ತೇನೆ, ನಾನು ಮಾತಾಡಕ್ ಬಿಡಿ.
ನಾನು ಯಾವ ಬ್ಯಾಂಕು ಸಾಲ ಕೊಡಲಿಲ್ಲ ಅಂತ
ಒಂದ್ ಎರಡು ಹೇಳ್ತೇನೆ, ನೀವು ಹೇಳಿದ ವಿಷಯಕ್ಕೆ ಬರ್ತೇನೆ.
ಹೇಳಿ.
ಪ್ರತಿ ವಾರ ಸಂಘದ 52 ಲಕ್ಷ ಸದಸ್ಯರಿಂದ ಸರಾಸರಿ ಒಬ್ಬೊಬ್ರು 4,000 ಕೊಡ್ತಾರೆ, 5,000 ಕೊಡ್ತಾರೆ, 1,000 ಕೊಡ್ತಾರೆ. ಬರೀ 2,000 ಅಂತ ಹೇಳಿದ್ರೆ ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಇರುತ್ತೆ turn over transaction, not turn over transaction ಆಗುತ್ತೆ. ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಾಗ್ಲಿ ಅಥವಾ ಬ್ಯಾಂಕ್ ಅಕೌಂಟಿಗೆ ಹಾಕುದಿಲ್ಲ.
ಸುಳ್ಳು ಸರ್ ನೀವು ಹೇಳ್ತಾ ಇರೋದು. ಇದೇ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅದಕ್ಕೆ ನೋಡಿ, ನನ್ನ ಮಾತಾಡಕ್ ಬಿಡ್ತೀರಲ್ಲ ಸರ್.
ಇದೇ ಜಿಲ್ಲಾಧಿಕಾರಿಗಳು, ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳ್ತಾ ಇರ್ತೀರಲ್ಲ, ಒಂದ್ ನಿಮಿಷ ರಪ್ಪ.
ಹಾ,
ಇದೇ ಜಿಲ್ಲಾಧಿಕಾರಿಗಳ ಮುಂದೆನೆ ಲಾಭಾಂಶ ಅಂತ ಹೇಳಿ ಎಲ್ಲರೂ ಚೆಕ್ ವಿತರಣೆ ಮಾಡಿದ್ದಾರೆ.
ನೀವು ಎಲ್ಲಿಂದ ಕಟ್ಟಿದ್ರಿ ಆಫೀಸಲ್ಲಿ? ತಗೋತಾರ ತಾನೆ? ಬ್ಯಾಂಕಲ್ಲಿ ಯಾಕೆ ಕಟ್ಟೋದಿಲ್ಲ? ಇಲ್ಲೇ ಕೇಳ್ರಿ.
ಲಾಭಾಂಶ ವಿತರಣೆ ಮಾಡಿದ್ದಾರೆ ಸರ್.
ಯಾವುದು ಅಲ್ಲಲ್ಲಿ ಲಾಭಾಂಶ ಯಾವಾಗೂ ಒಂದು 5 ವರ್ಷ 10 ವರ್ಷ ಆದ್ಮೇಲೆ ವಿತರಣೆ ಮಾಡೋದಲ್ಲ.
ಲಾಭಾಂಶ ವಿತರಣೆ ಮಾಡಿದ್ದಾರೆ ಮುಂದ್ಕೊಂಡೆ.
ಕಾರ್ಯಕ್ರಮ ಮಾಡಿ ಸಿಎಂ ಅಂತ ಕರೆಸಿ ನಮಗೆ ಮಾತಾಡಕ್ ಬಿಡಿ, ಸ್ವಲ್ಪ ಮಾತಾಡಕ್ ಬಿಡಿ.
ಲಾಭಾಂಶ
52 ಲಕ್ಷ ಜನರಿಂದ ಸರಾಸರಿ 2,000 ರೂಪಾಯಿ ತಗೊಂಡ್ರು ಕೂಡ 10,000 ಕೋಟಿ ಪ್ರತಿ ವಾರ ಆಗುತ್ತೆ. ಇವರು ಕೊಡ್ತಾರೆ ಮಾಸಿಕ ವರದಿ. ಹಾಗಿದ್ರೆ ಆ ಒಂದು ತಿಂಗಳಿನ ಬಡ್ಡಿ ಯಾರು ತಿಂತಾ ಇದ್ದಾರೆ? 10,000 ಕೋಟಿ ವಾರಕ್ಕೆ ತಿಂಗಳಿಗೆ ಎಷ್ಟಾಯ್ತು? ಅದರ ವರದಿ ಈ CC account bank statement ಅಲ್ಲಿ ಬರಬೇಕಲ್ಲ, ಯಾಕೆ ಬರ್ತಾ ಇಲ್ಲ? ನಂತರ ಬಹಳ ಮುಖ್ಯವಾಗಿ ಇನ್ನೊಂದು ಕೆರೆ ಯೋಜನೆ ಅಂತ ಹೇಳ್ತಾರೆ. ಅದನ್ನ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಮೊದಲೇ ಬಾರಿಗೆ ಆ ದಾಖಲೆಯನ್ನ ನಾವು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಸರ್ಕಾರದಿಂದ ಇಷ್ಟು 6 ಕೋಟಿ 82 ಲಕ್ಷ ದುಡ್ಡು ಹಾಕಿಸ್ಕೊಂಡಿದ್ದಾರೆ. ಇದೇ ರೀತಿ ಮಧ್ಯವರ್ಗದ ಶಿಬಿರ ನಾವು ಧರ್ಮಸ್ಥಳದಿಂದ ಮಾಡ್ತೀವಿ ಅಂತ ಹೇಳಿ ಸರ್ಕಾರದಿಂದ ದುಡ್ಡು ಹಾಕಿಸ್ಕೊಳ್ತಾರೆ. ಆನಂತರ ಕೌಶಲ್ಯ ಅಭಿವೃದ್ಧಿ, ಅದಕ್ಕೂ ಕೂಡ ದುಡ್ಡು ಹಾಕಿಸ್ಕೊತಾ ಇದ್ದಾರೆ. ಇದರಿಂದ ಒಂದು ಪ್ರತಿಕೂಲ ಪರಿಣಾಮ ಅಲ್ಲಿ ಸ್ಥಳೀಯ ಕೆರೆ ಅಭಿವೃದ್ಧಿ ಪ್ರತಿ ಕೆರೆಗೂ ಕೂಡ ಕೆರೆಯ ನೀರು ಬಳಕೆದಾರ ಸಂಘಗಳಂತ ಇರ್ತದೆ. ನೀರು ಬಳಕೆದಾರ ಸಂಘ ಆಕ್ಚುಲಿ ಅವ್ರಿಗೆ ಹಾಕ್ಬೇಕಂದ್ರೆ ಅವ್ರಿಗೆ ಹಾಕಿದ್ರೆ ಆ ಸಂಘಗಳು ಕೂಡ ಗಟ್ಟಿ ಆಗ್ತವೆ. ಇವ್ರು ಹಂಗ್ ಮಾಡ್ತಾ ಇಲ್ಲ. ಆ ಕೆರೆ ನೀರು ಬಳಕೆದಾರ ಸಂಘದ ಬರುವಂತ ದುಡ್ಡನ್ನ ಇವ್ರು ಹಾಕಿಸ್ಕೊತಾ ಇದ್ದಾರೆ. SKD ನಾನು ಹೇಳೋದಲ್ಲ, ಇದೆ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದು. ಇದರಲ್ಲಿ ಗ್ರಾಮೀಣ ಅಭಿವೃದ್ಧಿ ಏನು ಬಂತು? ಈ ವರ್ಕಿಂಗ್ ಆಗುತ್ತೆ, ಒಬ್ಬ ಗುತ್ತಿಗೆದಾರ ತರ ಕೆಲಸ ಮಾಡ್ತಾ ಇದ್ದಾರೆ. ಟೆಂಡರ್ ತಗೋತಾರೆ, ಮಾಡ್ತಾರೆ.
ನೀವ್ ಹೇಳ್ತಾ
ಸ್ಥಳೀಯ ಸಂಘಟನೆಗಳು ಬೆಳೆಯೋದಕ್ಕೆ ಅವಕಾಶ ಏನಿದೆ?
ಕರೆಕ್ಟ್ ಸರ್, ನೀವ್ ಹೇಳ್ತಾ ನೀರು ಬಳಕೆದಾರರ ಸಹಕಾರ ತುಂಬಾ ಆರ್ಥಿಕವಾಗಿ ಸ್ವಾವಲಂಬನೆ ಆಗ್ತದೆ.
ಹೌದು,
ಎಲ್ಲಿ ಕೊಡ್ತಾ ಇದ್ದಾರೆ ಸರ್ ಅಧಿಕಾರಿಗಳು? ಎಲ್ಲಿ ಕೊಡ್ತಾ ಇದ್ದಾರೆ ಅಧಿಕಾರಿಗಳು?
ಇವರು ಅದೇ ನೋಡಿ ಸರ್, ಇವರು ಬಿಡಬೇಕಲ್ಲ, ಇವರು ಬಹಳ ಪ್ರಭಾವಿಗಳಿಲ್ಲಿ,
ಹೋರಾಟ ಮಾಡ್ತಾರೆ.
ಇವ್ರು ಬಿಡ್ಬೇಕಲ್ಲ ಅಂತಲ್ಲ, ಅಲ್ಲ, ಈ ಪ್ರಶ್ನೆ ಕರೆಕ್ಟ್ ಇದೆ.
ಇವರು ಪ್ರಭಾವಿಗಳಿಲ್ಲಿ ಸರ್. ಇದರಲ್ಲಿ ಎಲ್ಲರೂ ಶಾಮೀಲಾಗಿದೆ ಸರ್, ಅಧಿಕಾರಿಗಳು ಇದ್ದಾರೆ.
ಸ್ವಾಮಿ ಅಲ್ಲ, ಅಧಿಕಾರಿಗಳು ಅಧಿಕಾರಿಗಳು ನಿಷ್ಕ್ರಿಯ ಮಾಡ್ತಾರೆ, ಅಧಿಕಾರಿಗಳು ಮಾಡ್ತಾ ಇಲ್ಲ ಅದನ್ನ.
ಅಧಿಕಾರಿಗಳು ಮಾಡ್ತಾ ಇಲ್ಲ ಸರ್ ಅದನ್ನ.
ನರೇಂದ್ರ ಸ್ವಾಮಿ ಅವರು ಫಸ್ಟ್ ಟೈಮ್ ಮಾತಾಡಿದ್ರು.
ಸಂಘದ ದುಡ್ಡನ್ನ ಅವ್ರವ್ರ ಕೈಯಲ್ಲಿ
ಹಿಂಗಾಗಿ ಎಲ್ಲರಿಗೂ ಕೂಡ ಇದು ಏನಾಗ್ತಾಗಿದ್ರೆ ಕಳಸಿದಂಗಾಗಿದೆ. ಇಲ್ಲ ಅಂತಂದ್ರೆ ಇದು ಕೂಡ ಒನ್ ಆಫ್ the other case ಮುಚ್ಚೋಗ್ಬಿಡ್ತಾ ಇದೆ.
ಕೇಳಿ ಸರ್, ಈಗ ನಾರಾಯಣ ಸ್ವಾಮಿ ಅವ್ರನ್ನೇ ವಾಪಸ್ ಕೇಳಿ ಏನು ಅಂತ, ಅವರೇ ಆನ್ಸರ್ ಮಾಡ್ತಾರೆ.
ನೀವು ಹಿಂದೆ ಕೆರೂರು ಗುಡ್ಡ
ಮಾತಾಡಿದಾರೆ ಇಲ್ಲ ಅಂತಲ್ಲ, ಅವ್ರನ್ನೇ ಪುನಃ ಪ್ರಶ್ನೆ ಮಾಡಿ ನೀವು ಏನ್ ಸರ್ ಇದು ಅಂತ.
ಅಲ್ಲ ನೋಡಿ, ನಾವು ಪ್ರಶ್ನೆ ಮಾಡೋದಲ್ಲ,
ಮತ್ತೆ ಅಲ್ಲ, ಈಗ ನೀವು ವಿಚಾರಣೆಗೆ ಪ್ರಸ್ತಾಪ ಮಾಡಿದ್ರಲ್ವಾ,
ಹೌದು, ನಾವು ಅಪ್ರಿಶಿಯೇಟ್ ಮಾಡ್ತೀವಿ ಅವ್ರನ್ನ. ಅವ್ರು ಹೇಳ್ತಾರೆ, ಎಲ್ಲರಿಗೂ ಗೊತ್ತಿದೆ ಸರ್, SKD Veerendra Heggade ಯಾರು ಅಂತ ಎವ್ರಿಬಡಿ ನೋಸ್. ಇದೇ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ಇವರು ಮೊದಲೇ ಸಾರಿ ಧೈರ್ಯವಾಗಿ ಮಾತಾಡಿದ್ದಾರೆ.
ಸರ್, ನೀವು ಕೆರೂರು ಗುಡ್ಡ ಪ್ರಕರಣದಲ್ಲೂ ಕೂಡ ಈ ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿ, ಈಗ ಏನು ನೀವು ಬಡ್ಡಿ ಜೊತೆ CBI ಮೇಲೆ ನೀವು ಜಿಲ್ಲಾ
ಕ್ಯಾಮ್ರಾ ಕೆಲಸ ಬೇಕಂತ ಹೇಳಿ ನೀವು.
ಒಂದ್ 10 ನಿಮಿಷ ಈಗ ನೀವು ಹೇಳೋದು ನಾನು ತಕ್ಷಣ ಈ ಮಹಿಳೆ ಇನ್ಶೂರೆನ್ಸ್ ಇದಾದ 4 ತಿಂಗಳಾಗಿದ್ದು ದಾಖಲೆ ಇದೆ ಸುಮಾರು 19.
ಯಾವ್ದು ಯಾಕೆ ಬರ್ಲಿಲ್ಲ ಮತ್ತೆ ನೀವು ಆಗಿದ್ರೆ?
ಯಾಕೆ ಬಂದಿಲ್ಲ?
ಯಾಕೆ ಬರ್ಲಿಲ್ಲ? ನಮ್ಗೆ ವಿಚಾರಣೆ ಗೊತ್ತಾಗಲ್ಲ ಹೇಗೆ?
ಪ್ರಕರಣ ಬಂದಿರ್ಲಿಲ್ಲ.
ಈಗ ಪ್ರಕರಣ ಅಲ್ಲಲ್ಲ, ನಾವ್ ಹೇಳ್ತಾ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಈಗ ಎಷ್ಟೋ ಕೇಸ್ ಮುಚ್ಚೋಗಿರ್ತಲ್ಲ, ಎಷ್ಟೋ ಕೇಸ್ ಈ ತರ ಏನಾಗುತ್ತೆ ಗೊತ್ತಾ?
ನಾವು ಮಾಧ್ಯಮಕ್ಕೆ ಯಾವ ಮಾಡ್ತೀವಿ?
ಮುಂಚಿತವಾಗಿ ಮುಚ್ಚೋಗ್ತಿತ್ತು. ನಾವು ಹೋಗಿಲ್ಲ ಅಂದ್ರೆ ಮುಚ್ಚೋಗ್ತಿತ್ತು. ನಾವು ಮುಂಚಿತವಾಗಿ ಆ ನಮ್ಮ
ನೀವು ತಿಳ್ಕೊಂಡ್ರೆ ಸುಮ್ನೆ ಯಾಕೆ ಅಂತಂದ್ರೆ ಅನಾವಶ್ಯಕವಾಗಿ ನೀವು ಬೇರೆ ವಿಚಾರಗಳನ್ನ ಮಾಡ್ತಾ ಇದ್ದೀರಾ.
ಇಲ್ಲ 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 ಇಲ್ಲ, ನಾವು ನೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದಕ್ಕಿಂತ ಮೊದಲು ಬೇಕಾದಷ್ಟು ಕಂಪ್ಲೇಂಟ್ಗಳನ್ನು ಮಾಡಿದ್ದೇವೆ, ಯಾವುದು ಕಂಪ್ಲೇಂಟ್ ಅವ್ರ ಮೇಲೆ ದಾಖಲಾಗ್ಲಿಲ್ಲ. ನಾವು ಅದನ್ನು ಇವತ್ತು ಇಡೀ ರಾಜ್ಯದಾದ್ಯಂತ ಕೇಳುವಂತದ್ದು, ಕಾನೂನಿನ ಮುಖಾಂತರ ಕೂಡ ಕೇಳ್ತಾ ಇದ್ದೇವೆ ನಾವು. ನೋಡಿ, ಉದಾಹರಣೆಗೆ ಪದ್ಮಾವತಿ ಕೊಲೆ ಪ್ರಕರಣ ಇರ್ಬೋದು, ಅದನ್ನು ಸಿ ರಿಪೋರ್ಟ್ ಮಾಡಿ ಯಾರ ಮೇಲೆ ಆವಾಗ ಇದ್ದದ್ದು? ಇದೇ ಜನಗಳ ಮೇಲೆ ಇದ್ದದ್ದು. ಅದರ ಮೇಲೆ ವೇದವಲ್ಲಿ ಪ್ರಕರಣ ಆಯ್ತು, ಅದರಲ್ಲಿ ಕೂಡ ಸಿ ರಿಪೋರ್ಟ್ ಮಾಡಿದ್ರು, ಅದರಲ್ಲಿ ಇವರ ಮೇಲೆ ಆರೋಪ ಇದ್ದಂಥದ್ದು. ಈಗ ಡಬಲ್ ಮಾಡಲ್ಲಿ ಯಾರು ನಾರಾಯಣ ಸಫಲಿಗೆ ಮತ್ತು ಇವರ ಮೇಲೆ, ವೀರೇಂದ್ರ ಹೆಗ್ಡೆ ಮತ್ತು ಅವರ ತಮ್ಮನ ಮೇಲೆ ಕೇಸ್ ಕೊಟ್ಟಿರುವಂತದ್ದು ಆ ತಾಯಿ, ಅದು ಕೂಡ ಸಿ ರಿಪೋರ್ಟ್ ಆಗಿದೆ. ಈಗ ಸೌಜನ್ಯನ ಕೇಸ್ ಇರುವಂತದ್ದು ಎಲ್ಲ ಊರು ಹೇಳುವಂತದ್ದು ಅವ್ರ ಮೇಲೆ, ಆದ್ರೆ ಎಲ್ಲಿಯೂ ಕೂಡ ಕೇಸ್ ದಾಖಲಾಗುದಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಏನು ಸಮಾಜದಲ್ಲಿ ಅನ್ಯಾಯ ಆಗ್ತಿದೆ, ನ್ಯಾಯಾಂಗದಿಂದ ಇರ್ಬೋದು, ಕಾರ್ಯಾಂಗದಿಂದ ಇರ್ಬೋದು, ರಾಜಕೀಯದಿಂದ ಇರ್ಬೋದು, ಎಲ್ಲವನ್ನು ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಇವ್ರು ಯಾರಪ್ಪ ಇಷ್ಟು ದೊಡ್ಡ ಪ್ರಭಾವ ವ್ಯಕ್ತಿಗಳು ಇದನ್ನೆಲ್ಲ ಮಾಡ್ತಿದ್ದಾರೆ, ಅದನ್ನು ನೋಡುವಂಥದ್ದು ನಾವು.
ಈಗ ಕಾನೂನು ಮಧ್ಯೆ, ಕಾನೂನು ಮುಂದೆ ಯಾವ ಇದಕ್ಕೂ ಇಲ್ಲ.
ಆದ್ರೆ ಧರ್ಮಸ್ಥಳದ ಈ ವೀರೇಂದ್ರ ಹೆಗ್ಗಡೆ ಮುಂದೆ ಎಲ್ಲ
ಅಯ್ಯ, ನೀವು ಧೈರ್ಯ ಬಿಡ್ರಿ.
ನೋಡಿ ಸರ್, ಅವ್ರ ಮೇಲೆ ರಫ್ ಆಗ್ಲಿಲ್ಲ ಇಷ್ಟು ತನಕ, ಕೋರ್ಟಲ್ಲಿ ಆದೇಶ ಆಗಿತ್ತು, ಎಫ್ಐಆರ್ ಆಗ್ಲಿಲ್ಲ ಇಷ್ಟು ತನಕ. ಅದಕ್ಕೆ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ? ನಾವು ನೋಡಿ ಮಾತಾಡಿದ ತಕ್ಷಣ 12 ಜಿಲ್ಲೆಗಳಲ್ಲಿ ಕೇಸ್ ಮಾಡಿದ್ದಾರೆ ನನ್ನ ಮೇಲೆ. ಈಗ 12 ಜಿಲ್ಲೆ ಓಡಾಟ ಮಾಡ್ಬೇಕು ನಾನು ಒಬ್ಬನೇ. ಅಲ್ಲೆಲ್ಲಿ ಕೇಸ್ ಮಾಡ್ತಾ ಇದ್ದಾರೆ ಅವರು.
ನೀವು ಇಲ್ಲಿಂದ ಹೋಗ್ಬಿಟ್ಟು
ಸರಿ.
ವೀರೇಂದ್ರ ಹೆಗ್ಗಡೆ ಕಾಲ ಧೈರ್ಯ ನಿಲ್ಸಿ ನೀವು ಹೇಳ್ತೀರಿ, ಓ ಸ್ವಾಮಿ ಅನ್ನೋ ಬುದ್ಧಿ ಅಂತ.
ಹಾ.
ಹೋಗಿಲ್ಲ
ಡಾಕ್ಟರ್ ಪುಸ್ತಕ ಪಟ್ಟಿದ್ರೆ ಯಾಕೆ ಬರ್ರಿ?
ಹೇಗೆ ಸರ್ ಎಲ್ಲಿ ಕೊಡ್ತಾರೆ ಸರ್, ಎಲ್ಲಿ ಕೊಡ್ತಾರೆ ಹೇಳಿ?
ಕಾನೂನು ನಿರೂಪಣೆ
ನಿಮ್ಮಂತ ಹಿರಿಯರು ಮಾಡ್ಬೇಕಿಲ್ಲ, ನಿಮ್ಮಂತ ಹಿರಿಯರು ಮಾಡ್ಬೇಕು.
ನಿಮ್ಮ ಉದಾಸೀನತೆಯಿಂದ ಅಮಾಯಕರು
ನಾವು 12 ವರ್ಷದಿಂದ ರಸ್ತೆಯಲ್ಲಿ ಹೋರಾಟ ಮಾಡ್ತಿದ್ದೇವೆ ನಾವು. 12 ವರ್ಷದಿಂದ 12 ವರ್ಷದಿಂದ ಹೋರಾಟ ಮಾಡ್ತಿದ್ದೇವೆ ನಾವು.
Mutton sir, mutton sir.
ಸುಮ್ಮನೆ ಅಲ್ಲ, ಇದಕ್ಕೋಸ್ಕರ ಒಂದು ನಾಲ್ಕಿಗೆ ಅಂಜೆ ಹಾಕ್ಬೇಕು ಅಂತ ಹೇಳಿ ನೀವೇನು ಮಾಡ್ತೀವಿ ಅದಕ್ಕೆ ಪೂರಕವಾಗಿ ಹೋರಾಟ ಮಾಡ್ತಿದ್ದೇವೆ.
ಸರ್. ಈ ದಾಖಲೆ ಏನ್ ಕೊಟ್ಟಿದಾರಲ್ಲ ಈಗ, ಇದು ಒಂದು ಪ್ರಿಂಟ್ ಔಟ್ ಇಷ್ಟೇ. ಮೇಲೆ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದಿದ್ದಾರೆ. ಅವಶ್ಯಕತೆ ಏನಿದೆ ಸ್ಟೇಟ್ಮೆಂಟ್ ಅಲ್ಲಿ? ದೇವಸ್ಥಾನ ಬರೀಬೇಕಾ?
ಅವರು ಒಂದ್ ಕಡೆಯಲ್ಲಿ ಹಿಂದೂ ದೇವರಲ್ಲ ಅಂತ ಹೇಳ್ತಾರೆ, ಜೈನರ ಅಂತ ಹೇಳ್ತಾರೆ ಅವರು. ಇಲ್ಲಿ ಓಂ ನಮಃ ಶಿವಾಯ
ಇಲ್ಲಿ ಒಂದು ಇವರೇ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಬರ್ಕೊಟ್ಟಿದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರೇ,
ದುಡ್ಡು ಮಾಡ್ಲಿಕ್ಕೆ ಮಂಜುನಾಥ ಸರ್.
ವೀರೇಂದ್ರ ಹೆಗ್ಗಡೆ ಅವರೇ ಏನ್ ಬರ್ಕೊಟ್ಟಿದ್ದಾರೆ? ಇದು ಜೈನರ ಆಸ್ತಿ, ಇದು ದೇವಸ್ಥಾನ ಅಲ್ಲ, ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವ ಹಕ್ಕು ಇಲ್ಲ, ಇದು ಹಿಂದೂಗಳ ಧಾರ್ಮಿಕ ಸಂಸ್ಥೆ ಅಲ್ಲ ಅಂತ ಬರೆದು ಕೊಟ್ಟಂತಹ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಪ್ರಿಂಟ್ ಔಟ್ ಅಲ್ಲಿ, it is not ದಾಖಲೆ ಅಲ್ಲ, ಪ್ರಿಂಟ್ ಔಟ್ ಮೇಲ್ಗಡೆ ಏನ್ ಬರೀತಾರೆ? ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೀತಾರೆ. ಹೌದಾ? ಈ ದಾಖಲೆಗೆ ಒಂದು ಸೀಲ್ ಇಲ್ಲ, ಬ್ಯಾಂಕಿನ ಸಿಗ್ನೇಚರ್ ಇಲ್ಲ.
ಇದಕ್ಕಿಂತ ದೊಡ್ಡ ಫ್ರಾಡ್ ಬೇಕು.
ಇದು ದೊಡ್ಡ ಫ್ರಾಡ್. ಇದು it's the biggest fraud, it's a fraud document ಅಂತ ನಾನು ಹೇಳ್ತಾ ಇದ್ದೀನಿ. It's a fraud, ನಕಲಿ ಕೊಟ್ಟಿ ದಾಖಲೆ ಇದು. ಬ್ಯಾಂಕಿಂದ ಸಾಲ ಕೊಟ್ರೆ ಬ್ಯಾಂಕಿನ CC account, bank statement ಇರಬೇಕು. ಬ್ಯಾಂಕ್ ಸ್ಟೇಟ್ಮೆಂಟ್ ಗೆ ಬ್ಯಾಂಕ್ ಮ್ಯಾನೇಜರ್ ಸೀಲು, ಬ್ಯಾಂಕಿನ ಮ್ಯಾನೇಜರ್ ಸೈನ್ ಇರಬೇಕು. ಇಂಥದ್ದನ್ನು ಕೊಟ್ಟು ಮಂಜುನಾಥ ನಮಃ ಅಂತ ಹೇಳಿ ಬಿಟ್ಬಿಡೋದಿಷ್ಟೇ.
ಸರ್, ಈಗ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿರೋದ್ರಿಂದ ಅದರಿಂದ ನುಣುಚಿಕೊಳ್ಳೋದಕ್ಕೋಸ್ಕರ ಈಗ ದಾಖಲಾತಿ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದು.
ಹೌದು ಹೌದು, ಅದರಿಂದ ರುಚಿಗೋಸ್ಕರ ಈ ತರ ಏನಿದೆ ಸರ್?
ಇದನ್ನು ಕೊಟ್ಟಿದ್ದಾರೆ, ಇದನ್ನು ಮತ್ತೆ ಇದನ್ನೇ ಕೊಡೋದು. ಬ್ಯಾಂಕ್ ಯಾವ್ದು ಇಲ್ಲ ಸ್ವಾಮಿ, ಬ್ಯಾಂಕ್ ಯಾವ್ದು ಇಲ್ಲ.
ತಗೊಂಡ್ ಬನ್ನಿ, ಬ್ಯಾಂಕ್ ಹೇಳಿ ನಮಗೆ. ಇವ್ರೇನೋ ಒಂದು ಚೀಟಿಯಲ್ಲಿ ನೋಟ್ಬುಕ್ ಅಲ್ಲಿ ಬರ್ದಿದ್ದನ್ನ ಪ್ರಿಂಟರ್ ನಲ್ಲಿ, ಕಂಪ್ಯೂಟರ್ ನಲ್ಲಿ ಟೈಪ್ ಮಾಡಿ ಕೊಟ್ಟಿದ್ದಾರೆ ಇಷ್ಟೇ. ಇದು ಬ್ಯಾಂಕ್ ಸೀಲ್ ಅಂಡ್ ಸಿಗ್ನೇಚರ್ ಏನಿದೆ ಅಂದ್ರೆ ಇದಕ್ಕೆ ಯಾವುದೇ ವ್ಯಾಲಿಡಿಟಿ ಇಲ್ಲ.
ಈಗ ಇದನ್ನ ಈಗ ನಾನು ತಂದು ಮಾಡಿ ಕೊಡ್ಬೋದು ಹೊರಗಡೆ ಅವರಿಗೆ.
ಇದು ಅರ್ಥ ಮಾಡ್ಕೊಳ್ಳಿ.
ನಾನು ಹೇಳಿದೆಲ್ಲ ಸರಿ ಸರ್. ನೀತಿ ಟ್ರಸ್ಟ್ ಬಗ್ಗೆ ನೀವು ಕಾನೂನು ಕ್ರಮ ಕೈಗೊಳ್ಳಲು ಸಂಬಂಧಿಸಿದ ಇಲಾಖೆಗಳಿಗೆ ಯಾಕೆ?
ಸರ್, ಗಿರೀಶ್ ಸರ್,
ಅದೇ ನೋಡಿ, ಸುಪ್ರೀಂ ಕೋರ್ಟ್ಗೆ 1971ರಲ್ಲಿ ಅರ್ಜಿ ಹಾಕುವಾಗ ಅದು ದೇವಸ್ಥಾನ ಇದೆ ಅಲ್ಲ, ಜೈನರ ಟ್ರಸ್ಟ್ ಅಂತ ಹೇಳಿದ್ರು.
ನೀವು ಸರಿನೂ
ಗಿರೀಶ್ ಸರ್,
ಈಗ ಆ ಕಡೆ ನಮ್ಮ ಪತ್ರಕರ್ತರು ಒಂದು ಪ್ರಶ್ನೆ ಕೇಳಿ ಹೋದ್ರು ನೋಡಿ. ಘಟನೆ ನಡೆದಿರೋದು ಬೆಳಿಗ್ಗೆ 11 ಗಂಟೆಗೆ. ಹಣ ಇವ್ರು ಸಾಲನೇ ಇದ್ದಿದ್ದಿಲ್ಲ, ಇವ್ರು ಮುಗಿತು ಅಂತ ಹೇಳ್ತಾರೆ. ಹಣ ಜಮಾ ಆಗಿರೋದು 11 ಗಂಟೆಗೆ ಜಮಾ ಮಾಡ್ಕೊಂಡು ಹೋಗಿದ್ದಾರೆ ಬೆಳಿಗ್ಗೆ. ಮರಣ ಆದ ದಿನ ಅದರ ಬೆಳಿಗ್ಗೆ 11 ಗಂಟೆಗೆ ದುಡ್ಡು ಜಮಾ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ನಮ್ಮ ಪ್ರಶ್ನೆ ಕೇಳ್ತಾರೆ, ಅವ್ರು ಇದರೇ ಇದ್ದಿದ್ದಿಲ್ಲ ಅಂತ ಇದು ಚೀಟಿ ತೋರಿಸ್ತಾರೆ ಮುಚ್ಚಿ ಹಾಕೋದಕ್ಕೆ.
ನಿಮ್ಮಲ್ಲಿ ಹೋರಾಟ
ಸರಿ ಸರ್, ಇದು ಧರ್ಮಸ್ಥಳ ಸಂಘ ಅಷ್ಟೇ ಅಲ್ಲ, ಬೇರೆ ತರ ಮೈಕ್ರೋ ಫೈನಾನ್ಸ್ ಅವರಿಗೂ ಕೂಡ ಜಾಸ್ತಿ ಇದೆ. ಆದ್ರೆ ಸರ್ಕಾರ ಅಲ್ಲಲ್ಲಿ
ಕುಟುಂಬ ಏನನ್ನ ನಡೆಸ್ತಿದೆ, ಅತ್ಯಾಚಾರಗಳನ್ನ ರಕ್ಷಣೆ ಮಾಡಿದ್ದಾರೆ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ, ಆ ನಂತರ ಈ ಬಡ್ಡಿ ದಂಧೆ ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಪ್ರಭಾವಿಗಳ ಮೇಲೆ ಶಿಕ್ಷೆ ಆದ್ರೆ ಆಟೋಮೆಟಿಕ್ ಇವೆಲ್ಲ ಕೂಡ ಕಡಿಮೆ ಆಗ್ಬಿಡ್ತದೆ. ಇವ್ರನ್ನ ನೋಡ್ಕೊಂಡು ಬೇರೆ ಮೈಕ್ರೋ ಫೈನಾನ್ಸ್ ನವರೆಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಈಗ ಆಫೀಸರ್ ಏನ್ ಕೇಳ್ತಾರೆ ಅವರು, ಆಯ್ತು ಮತ್ತೆ ಧರ್ಮಸ್ಥಳದವ್ರು ಮಾಡಕ್ ಬಿಟ್ಟಿದ್ರೆ ನಮಗ್ ಮಾಡಕ್ ಬಿಟ್ಟು ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ, ದೊಡ್ಡ ಕಳ್ಳನ್ ಬಿಟ್ಟು ನಮ್ಮನ್ನ ಯಾಕೆ ಹಿಡಿತೀರಿ ಅಂತ ಹೇಳ್ತಾರೆ. ದೊಡ್ಡ ಕಳ್ಳನ್ ಹಿಡಿಬೇಕು ಈಗ ಮೊದ್ಲು, ಅವಾಗ ಎಲ್ಲರೂ ಕೂಡ ಹದ್ದು ಬಸ್ಸಿಗೆ ಬರ್ತಾರೆ. ದೊಡ್ಡ ಕಳ್ಳನ್ ಹಿಡಿದು ನಮಗ್ ನೋಡಿ ಸರ್, ನಿಮ್ಗೆ ಏನ್ ಕೇಳ್ತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿದೆ. ನಮಗೆ ಅನ್ಯಾಯ ಆಗಿರೋದು, ನೂರಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿರೋದು ಹೆಗ್ಗಡೆ ಕುಟುಂಬದಿಂದ.
ಮತ್ತೆ ಸರ್,
ಅವರಿಗೆ ಶಿಕ್ಷೆ ಆದ್ರೆ ಎಲ್ಲರೂ ಕೂಡ ನೋಡಿ, ಒಬ್ಬ ಪ್ರಭಾವಿಗೆ ಶಿಕ್ಷೆ ಆದ್ರೆ ಜನಸಾಮಾನ್ಯರಿಗೆ ಕಾನೂನಿನ ಮೇಲೆ ನಂಬಿಕೆ ಬರ್ತದೆ. ಪ್ರಭಾವಿಗಳನ್ನ ಉಳಿಸ್ಕೊಂಡು ಹೋಗಿ ಇನ್ನೆಲ್ಲಾರು ನಾನು ಹಿಡಿತೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ನಂಬಿಕೆ ಬರುವುದಿಲ್ಲ.
ಮತ್ತೆ ನಮ್ಮಲ್ಲಿ ಮೈಕ್ರೋ ಫೈನಾನ್ಸ್ ಇಲ್ಲ ಈಗ, ಎಲ್ಲ ಇದೆ ಒಂದೇ ಎಂಟಾವಿಮ ಅಂತ ಹೇಳ್ತಾರೆ. ಎಲ್ಲವನ್ನು ಇವರೇ ನುಂಗಿ ಆಗಿದೆ ಎಲ್ಲವನ್ನು. ಇಲ್ಲಿ ಕಾನೂನು, ರಾಜಕೀಯ ಇಲಾಖೆಗಳು, ಈ ಮೈಕ್ರೋ ಫೈನಾನ್ಸ್ ಎಲ್ಲ ನುಂಗಿ ಹಾಕಿ ಇವ್ರದ್ದು ಒಂದೇ ಆಗಿದೆ ಈಗ. ನಾನು ಇದೇ ಹೇಳುದು,
ಇದು ಪರಿಹಾರದ ಬಗ್ಗೆ ಹೇಳ್ಬೇಕಪ್ಪ.
ಈಗ ಸರ್ಕಾರದ ಮುಂದೆ ನಿಮ್ಮ ಹೋರಾಟ ಏನು?
ಇದ್ರ ಮೇಲೆ ಒಂದು ತನಿಖೆ ಆಗ್ಬೇಕು. ಆನಂತರ
ತನಿಖೆ ಆಗ್ಬೇಕು ಸರ್, ದೊಡ್ಡ ಮಟ್ಟದಲ್ಲಿ.
ಅಲ್ಲ, ಏನಂತ ಹೇಳಿದ್ರೆ ಸಹಾಯವಾಣಿ ಆಗ್ಬೇಕು. ಇದ್ರ ಬಗ್ಗೆ ಮಂಜುನಾಥ್ ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಸಹಾಯವಾಣಿ ಆಗ್ಬೇಕು. ಮನೆ ಮುಂದೆ ಬಂದು ನಿಂತ್ಕೋತಾರಲ್ಲ, RBI ನಿಯಮ ಉಲ್ಲಂಘಿಸಿ ಮನೆ ಮುಂದೆ ದುಡ್ಡು ಕಟ್ಟಿ ಅಂತ ಹೇಳಿ ಕಿರುಕುಳ ಆಗ್ತಾ ಇದ್ದಾರೆ. ಒಂದು ಸಹಾಯವಾಣಿ ಆಗ್ಬೇಕು. ಮತ್ತು ಮಂಡ್ಯ ಜಿಲ್ಲೆ ಇದರಲ್ಲಿ ಮಾದರಿ ಜಿಲ್ಲೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಈ ಮೈಕ್ರೋ ಫೈನಾನ್ಸ್ ಎಲ್ಲರೂ ಬಂತಂದ್ರೆ ಎಲ್ಲರೂ ಬಂತು, ನಾವು ಇವ್ರು ಬಿಟ್ಟು ಇವ್ರ ಇಷ್ಟ ಮಾಡಿ ಅಂತ ಮೈಕ್ರೋ ಫೈನಾನ್ಸ್ ನಲ್ಲಿ ಏನಾಗಿದೆ, ಒಂದು ಈ ಸ್ವಸಹಾಯ ಸಹಾಯವಾಣಿ ಹೆಲ್ಪ್ಲೈನ್ ಸೆಂಟರ್ ಅಂತ ಒಂದು ಮಾಡಿದ್ರೆ ಖಂಡಿತ ಇದೊಂದು ಹದ್ದುಬಸ್ತಿಗೆ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಆಫೀಸರ್ ಒಳ್ಳೆಯವರಿದ್ದಾರೆ. ಇನ್ನು ಅನೇಕ ಕಡೆ ಆಫೀಸರ್ ಜೊತೆಗೆ ಅವ್ರ ಜೊತೆ ಶಾಮಿಲ್ ಫಸ್ಟ್ ಹೋಗಿ ಆಫೀಸರ್ ಕೊಡೋದೇ ಪೊಲೀಸ್ ಆಫೀಸರ್. ಈಗ ಮುಂಚೆ ಸೆಕೆಂಡ್ಸಿಗೆ ಇದಕ್ಕೆ ದುಡ್ಡು ಕೊಡ್ತಿದ್ರು, ಏನೋ ಸಹಾಯ ಕೊಡ್ತಿದ್ರು, ಇನ್ಸ್ಪೆಕ್ಟರ್ ಹಣ ಕೊಡ್ತಿದ್ರು. ಈಗ
ಮೇಲೆ
ಸರ್ ದೂರು ಆಲ್ರೆಡಿ ಕೊಟ್ಟಾಗಿದೆ ಸರ್. 7-8 ತಿಂಗಳ ಹಿಂದೆನೆ ದೂರು ಕೊಟ್ಟಿದೆ. ಅವ್ರು ಏನ್ ಹೇಳ್ತಾರೆ, SKDRDP Veerendra Heggade ಅಂದ್ರೆ ನಾವು ತಗೊಳ್ಳಲ್ಲ ಅಂತ ಹೇಳ್ತಾರೆ.
ನೋಡಿ, ಕೇರಳದಲ್ಲಿ ಕೊಟ್ಟು 4 ದಿವಸದಲ್ಲಿ ಅರ್ಜಿ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗೆ.
ಪೊಲೀಸರು. ಇನ್ನೇನ್ ಮಾಡ್ಬೇಕು? ಕೇರಳದಲ್ಲಿ ಕೊಟ್ಟಿದ್ದಾರೆ, ಕೇರಳದಲ್ಲಿ ಕೊಟ್ಟು ಮುಖ್ಯಮಂತ್ರಿನೇ ತಗೊಂಡು ಅದನ್ನ ಸ್ಟಾಪ್ ಮಾಡಿಸಿದ್ದಾರೆ.
4 ದಿವಸದಲ್ಲಿ ಸ್ಟೇಷನ್ಗೆ ಬರ್ತದೆ ಅರ್ಜಿ.
ಕಾಸರಗೋಡು ಇಲ್ಲ, ಫಂಡ್ ಮಾಡ್ತಾರಲ್ಲ ಇಲ್ಲಿ ಎಲ್ಲಾ ಪಾರ್ಟಿಗೆ, ಎಲ್ಲಾ ಪೊಲಿಟಿಕಲ್ ಪಾರ್ಟಿಗೂ ಫಂಡಿಂಗ್ ಮಾಡ್ತಾರಲ್ಲ, ಅದರ ಪರಿಣಾಮ ಇದು.
ಇಲ್ಲಿ ಯಾರು ತಗೊಳ್ಳೋದು ಮಾತ್ರ.
ಕೋರ್ಟ್ ಹೋಗೋದಲ್ಲ, ಕಾನೂನು ಉಲ್ಲಂಘನೆ ಮಾಡಿದ ದೂತಗಳಲ್ಲ ಅಂದ್ರೆ ಕೋರ್ಟ್ ಹೋಗೋದಲ್ಲ, ಕೋರ್ಟ್ FIR ಮಾಡ್ತಾರೆ.
ಸರ್, ಈಗ ನಾನು ಹೇಳಿದ 2016ರಲ್ಲೇ ಕ್ರಿಮಿನಲ್ ರಿಟ್ ಪಿಟಿಷನ್ ಇದೆ. ಅದನ್ನ ಈಗ ಅರ್ಜಿ ಮೂವ್ ಮಾಡಿದಾರೆ. ಅದನ್ನ FIR ಆಗಿದ್ದಿಲ್ಲ. ಇವತ್ತು ಫಸ್ಟ್ SKDRDP ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಆಗಿತ್ತು.
ಫಸ್ಟ್ FIR.
ಬೇಕು, ಕೋರ್ಟ್ ಕೂಡ ಎಲ್ಲಿದೆ ಅವ್ರ ಮೇಲೆ ಆರೋಪ ನೀವು ಕೇಳಿದ್ರಲ್ಲ, ಎಲ್ಲಿದ್ರಿ ಸಾಕ್ಷಿ ಅಂತ. ಕೋರ್ಟ್ ಕೂಡ ಅದೇ ಕೇಳ್ತದೆ, ತಗೊಂಡ್ ಬನ್ನಿ FIR. ಈಗ FIR ಆಗಿದ್ದು, ಹಿಂಗಾಗಿ ಇನ್ ಮೇಲೆ ಚಾಲನೆ ಕೊಡ್ಬೇಕು, ಇಲ್ಲಾಂದ್ರೆ ಮಾನವ ನಷ್ಟ ಮೊಕದ್ದಮೆ ಹಾಕ್ತಾರೆ.
ನಮ್ಗೆ ಕೋರ್ಟ್ ಅಲ್ಲಿ ನಾವು ಹೋಗಿ ಕೇಳಿದ್ರೆ ಎಲ್ಲಿದೆ FIR? ಇಷ್ಟು ನಮ್ಗೆ FIR ಇಲ್ಲ ಅಂತ ಹೇಳಿ. ಈಗ ನೋಡಿ, ಫಸ್ಟ್ FIR ಆಗಿದ್ದು ಮಂಡ್ಯದಲ್ಲಿ.
ಆಯ್ತು, ನಿಮ್ಮ ಹೋರಾಟ
ನಿಮ್ಮ ಮಾಧ್ಯಮದವರೆಲ್ಲ ಸಹಕಾರ ಇರ್ಲಿ ಅಂತ ಕೇಳೋದು.
ಇಲ್ಲಿಂದ ಸಾಧ್ಯ ಆಗುತ್ತೆ ನಿಮ್ಮ ಹೋರಾಟ ಯಶಸ್ಸಿಗೆ.
ಧನ್ಯವಾದ, thank you.